ಮಾತಾಡಬೇಕು ಅಂತ. ಬಟ್ ಒಂದು ಮನವಿ ಮಾಡ್ತೀನಿ, ಹೇಗೆ ಎಲ್ಲ ಮಾಧ್ಯಮದವರು ವಿಷಯ ಏನಿದೆ ಅಷ್ಟು ತೋರಿಸ್ತಿದಾರೋ ಹಂಗೆ ಇರಬೇಕು.
ಸರ್, ಈಗ
ಜನ ಜನ ಜನ
ಪರ್ಟಿಕ್ಯುಲರ್ಲಿ ನೀವು ಒಂದು ಮಾಧ್ಯಮ ಒಂದು ಮಾಧ್ಯಮ ಅಂತಿದ್ದೀರಲ್ಲ, ಆ ಮಾಧ್ಯಮದವ್ರದ್ದು ನಿಮ್ಮದೇ ಹೆಸರು, ನಿಮ್ಮದೇ ಫೋಟೋ, ನಿಮ್ಮದೇ ವಿಜುವಲ್ ಹಾಕ್ತಿದಾರಲ್ವ ಸರ್? ನೀವು ಹೇಳಿ ಯಾವ ಮಾಧ್ಯಮ ಅಂತ.
ಸಿ, ನನಗೆ ಅಷ್ಟು ಚೀಪ್ ಮಟ್ಟಕ್ಕೆ ನಾನು ಹೇಳಕ್ಕೆ ಇಷ್ಟಪಡಲ್ಲ.
ಸರ್ ಅಲ್ಲ ಸರ್, ಈಗ ಸರ್ ಚೀಪ್
ಚೀಪ್ ಅನ್ನೋದು ಬೇಡ ಸರ್ ಇದು.
ನಾನು ಒಂದು ನಿಮಿಷ ಹೇಳ್ತೀನಿ, ನಾನು ಒಂದು ನಿಮಿಷ ಹೇಳ್ತೀನಿ.
ಪ್ರಶ್ನೆ ಬೇಡ, ಎಲ್ಲ ಮೀಡಿಯಾನು ಒಂದೇ. ಚೀಪು ಅದೆಲ್ಲ ಬೇಡ ಸರ್, ಚೀಪು ಅನ್ನೋದೆಲ್ಲ ಬೇಡ ಸರ್.
ನೀನು ನನ್ನ ಪ್ರಶ್ನೆ ಕೇಳೋ ಸ್ಟೈಲ್ ಅದಿರಬಾರ್ದು, ನೀಟಾಗಿ ಕೇಳಿ.
ಸರ್ ನಾ ಹೇಳ್ತೀನಿ ಅಲ್ಲ ಸರ್, ಸರ್ ನಾನೊಬ್ಬ ಜರ್ನಲಿಸ್ಟ್ ಆಗಿ ಪ್ರಶ್ನೆ ಕೇಳ್ತಿದ್ದೀನಿ ಅಲ್ಲ, ನಾನು ಹೇಳ್ತೀವನ್ನಲ್ಲ ಸರ್, ನೀವು ಯಾವ್ದೋ ಒಂದು ಮಾಧ್ಯಮ ಅಂತ ಹೇಳ್ತಿದ್ದೀರಲ್ಲ, ಯಾವ ಮಾಧ್ಯಮ ಅಂತ ಹೇಳಿ ಸರ್.
ನಾನು ನಿನಗೆ ಉತ್ತರ ಕೊಡಬೇಕು ಅಂತ ಏನೂ ಇಲ್ಲ. Who are you? ನೀನು ಜರ್ನಲಿಸ್ಟ್ ಆಗಿ ಕೇಳ್ತಿರೋದಕ್ಕೆ ನಾನು ಹೇಳ್ತಾ ಇರೋದು. ನಾನು ಹೇಳ್ತಾ ಇದ್ದೀನಿ, ಜನಕ್ಕೆ ಗೊತ್ತಾಗುತ್ತೆ ಯಾವ ಮಾಧ್ಯಮ ಅಂತ ಅವ್ರಿಗೆ ಗೊತ್ತು ಬಿಡು. ನೀನ್ ಯಾಕೆ ತಲೆ ಕೆಡ್ಸ್ಕೊತೀಯ?
ಇಲ್ಲ ಸರ್, we are media.
ನಿನ್ ಮಾಧ್ಯಮನ, ನೀನ್ why are you guilty?
ಹೌದು, 10 ಲೋಕ, ಹೌದು ಹೌದು ಹೌದು, ಅದೇ ಮಾಧ್ಯಮನೇ ಸರ್.
ಎಲ್ಲ ಒಂದ್ ನಿಮಿಷ ಸರ್,
ಹೆಸರು ಹೇಳಿ,
ನೀನ್ ಹಾಕದಾರ
ನೀವು ಒಬ್ರು ಸೆಲೆಬ್ರಿಟಿ ಅನ್ನೋದಕ್ಕೋಸ್ಕರ
ನೀವು ಸೆಲೆಬ್ರಿಟಿ
ಹಾಕಿ, ನೀನ್
ಕೇಳ್ತಾರೆ ಅಷ್ಟೇ.
ಅನ್ನೋದಕ್ಕೋಸ್ಕರ
ಹಾಕದಾರೆ ಹಾಕಿ. ಒಂದ್
ನೀವೊಬ್ರು ಸೆಲೆಬ್ರಿಟಿ
ಕೇಳ್ತಿದೀವಿ
ನಿಮಿಷ, ಒಂದ್ ನಿಮಿಷ, ನನ್ ಮಾತು
ಅನ್ನೋದಕ್ಕೋಸ್ಕರ ಕೇಳೋದಷ್ಟೇ.
ಸರ್.
ಕೇಳಿಸ್ಕೊಳ್ಳಿ.
ನೀವು ಹಂಗ್ ಮಾತಾಡಂಗಿದ್ರೆ ಕೇಸ್ ಹಾಕಿ ಸರ್, ಡೆಫಮೇಶನ್ ಕೇಸ್ ಹಾಕಿ.
ನೀವೇ ಅಲ್ಲ, ನೀವು ಸೆಲೆಬ್ರಿಟಿ ಅನ್ನೋದಕ್ಕೋಸ್ಕರ ಕೇಳ್ತಾ ಇದಾರೆ ಅಷ್ಟೇ, ಇನ್ನೇನೇನಿಲ್ಲ.
ನಾನು ಹಾಕ್ತೀನಿ,
ಒಂದ್ 500 ಕೋಟಿಗೆ 1000 ಕೋಟಿ ಡೆಫಮೇಶನ್ ಕೇಸ್ ಹಾಕಿ. ಬಟ್ ಇಲ್ಲಿ 10 ಲೋಗ ಮುಂದೆ ಒಂದು ಮಾಧ್ಯಮ ಒಂದು ಮಾಧ್ಯಮ ಅಂತ ಯಾಕೆ ಹೇಳ್ತೀರಾ?
ನಾನು ಹಂಗೆ ಮಾತಾಡ್ತೀನಿ. If you don't want to telecast ಹಾಕ್ಬಿಡಿ. ನೀವ್ ಯಾಕೆ ತಲೆ ಕೆಡ್ಸ್ಕೊತೀರಾ?
This is not fair sir, this is not fair, this is not fair.
ಯಾಕೆ
ಹಿಂಗಲ್ಲ sir, ಇದು ಒಂದು ಮಾಧ್ಯಮ ಯಾವ್ದು ಲೋಗ ಮುಟ್ಟೇಳಿ
ನಿನಗೆ ಯಾಕದು?
ಸರ್. ಯಾಕೆ ಅಂತಂದ್ರೆ ಆಮೇಲೆ ಜರ್ನಲಿಸ್ಟ್ ಎಲ್ಲ ಚಾನಲ್ ಒಂದೇ sir.
ಜನಕ್ಕೆ ಗೊತ್ತಾಗತ್ತೆ ನೋಡಪ್ಪ. ನಾನು ನಿನಗಿಲ್ಲ ಆನ್ಸರ್ ಮಾಡಬೇಕು ಅನ್ನೋದು ಏನೂ ಇಲ್ಲ. ಬಟ್ ಯಾಕೆ ಬಂದ್ ಮಾಡ್ತಾ ಇದ್ದೀನಿ? I am respecting you.
Sir, we are respecting you, we are also respecting you
Simple simple. ನನಗೇನು ಅವಶ್ಯಕತೆ ಇಲ್ಲ. ನಾನೇನು ಹೇಳ್ತೀನಿ, ನನ್ನ ಕೆಲಸ ಮಾಡಕ್ ನಾನು ಬಂದಿದ್ದೀನಿ. ನಾನು ಯಾಕೆ ಹೇಳ್ಬಿಟ್ಟು ಬಂದೆ?
sir. ಅಲ್ಲ,
ಅಲ್ಲ, ನೀವು
ಸಿ, ಪ್ಲೀಸ್ ಅಂಡರ್ಸ್ಟ್ಯಾಂಡ್.
ಸಾರ್ವಜನಿಕ ಬದುಕಿನಲ್ಲಿರೋಂಥವ್ರು
ಸಾರ್ವಜನಿಕವಾಗಿ ಗುರುತಿಸ್ಕೊಂಡವರು, ಸೊ
ನಾನು ಹೌದಮ್ಮ,
ಸಾರ್ವಜನಿಕ
ಅದಕ್ಕೋಸ್ಕರ ಕೇಳ್ತಾರೆ ಅಷ್ಟೇ, ಇನ್ನೇನಿಲ್ಲ.
ಹೌದು ಹೌದು, ಸಾರ್ವಜನಿಕ ಬದುಕಲ್ಲಿದ್ದೀನಿ.
ಈಗ ಸಾರ್ವಜನಿಕವಾಗಿ ಕೇಳಿದ್ರೆ
ನನಗೇನಾದ್ರೂ ನೀವು ಕೇಳ್ತೀರಾ, ನನ್ನ ಖುಷಿನೂ ನೀವು ಕೇಳ್ತೀರಾ, ನನ್ನ ದುಃಖನೂ ನೀವು ಕೇಳ್ತೀರಾ, ಎಲ್ಲ ನಾನು ಹಂಚ್ಕೋತೀನಿ.
ಹೌದು
ನನ್ನನ್ನು ಹಿಂಗೆ ಮಾತಾಡಬೇಕು ಅಂತ ಹೇಳೋ ಅಧಿಕಾರ ಯಾರಿಗೂ ಇಲ್ಲ. ನಾನು ಹಿಂಗೆ ಮಾತಾಡ್ತೀನಿ, ನಿಮ್ಗೆ ಇಷ್ಟ ಇದ್ರೆ ಅದನ್ನ ಇದು ಮಾಡಿ, ಇಲ್ಲ ಹೆಂಗೂ ನೀವು ಎಡಿಟ್ ಮಾಡ್ತೀರಲ್ಲ, ಸೂಪರ್ ಆಗಿ ಎಡಿಟ್
ಹಂಗಲ್ಲ, ಅಲ್ಲಲ್ಲ, ಈಗ ಅಲ್ಲಲ್ಲ, ಒಬ್ರು ಸೆಲೆಬ್ರಿಟಿ
ಸರ್. ಅಲ್ಲ ಸರ್, ಸರ್
ಮಾಡಿ, ಅರ್ಧ ಮಾತನ್ನ ಎಡಿಟ್ ಮಾಡಿ
ಅಲ್ಲ, ಒಬ್ರು ಸೆಲೆಬ್ರಿಟಿ
ಮಾಧ್ಯಮಗಳು ಅಂತ ಹೇಳ್ತಿದ್ದೀರ ನೀವು.
ತೋರಿಸ್ಬೇಕಾದ್ರೆ.
ಆಗಿರೋದ್ರಿಂದ ಕೇಳ್ತಾ ಇದಾರೆ ಅಷ್ಟೇ, ಇನ್ನೇನಿಲ್ಲ.
ಒಂದು ಮಾಧ್ಯಮ, ಒಂದು ಪರ್ಟಿಕ್ಯುಲರ್ ಚಾನೆಲ್ ಮಾತಾಡುತ್ತಿದೆ, ಅದನ್ನ ನಾನು ಹೇಳ್ತಾ ಇದ್ದೀನಿ.
ನೀವು ಹೇಳಿ ಯಾವ
ಇದು ನೋಡ್ತಿರೋ ಜನರಿಗೆ ಅದು ಗೊತ್ತಿರುತ್ತೆ. ಮಿಕ್ಕಿದವ್ರು ಯಾರು ತಲೆ ಕೆಡಿಸ್ಕೊಳ್ಳೋ ಅವಶ್ಯಕತೆ ಇಲ್ಲ. ಯಾರು ನೋಡ್ತಿದ್ದವ್ರು ಗೊತ್ತಿರುತ್ತೆ, ನೀವ್ಯಾಕೆ ತಲೆ ಕೆಡಿಸ್ಕೊತೀರಾ?
ಸರ್? ಅಲ್ಲ ಸರ್, ಅದು ಸರಿ ಸರ್, ಅದು ಒಪ್ಕೊಂತಿದೀವಿ ನಾವು.
ನಾನೇ
ನಿಮ್ಮ ಮದ್ವೆನೂ ಕವರ್ ಮಾಡಿದೀವಿ, ನಿಮ್ಮ ಮನೇಲಿ ನಡೆಯೋ ಫಂಕ್ಷನ್ ಕವರ್ ಮಾಡಿದಾರೆ ಎಲ್ರು.
ಒಂದು ಪರ್ಟಿಕ್ಯುಲರ್ ಮಾಧ್ಯಮ ಈ ವಿಷಯದಲ್ಲಿ ಊಹಾಪೋಹಗಳು ಹಬ್ಬಿಸ್ತಾ ಇದೆ. ನನಗೆ ಎಷ್ಟು ಮನೇಲಿ ಅಷ್ಟು ಕೋಟಿ ಹೇಳಿದ್ರಪ್ಪ ಯಾರಾದ್ರು? ಎಷ್ಟು ಕೋಟಿ ಸಿಕ್ತು ಎಷ್ಟು ಮನೇಲಿ ಅಂತ ಹೇಳಿದ್ರ? ಎಷ್ಟು ನನಗೆ ಗೊತ್ತಿಲ್ಲ ಸರ್. ಎಷ್ಟು ಮನೇಲಿ ಅಷ್ಟು ಕೋಟಿ ಸಿಕ್ತು ಹೇಳಿದ್ರಪ್ಪ? ಯಾಕೆ ಬರ್ಬೇಕದು?
ಈಗ ಓಕೆ ಸರ್, ಈಗ ಫೈನ್ ಬಿಡಿ ಅದು ಬಿಡಿ.
Yash ಈಗ ನಿನ್ನೆ ನ್ಯೂಸು ಅಷ್ಟೇ, ಅವ್ರ ಆಡಿಟರ್ಗೆ ಇದಾಗಿದೆಯಂತೆ.
ಈಗ ಆಡಿಟರ್ಗಳ ಮನೆ ಈಗಲ್ಲ
Please understand, ನಾವು ಸಮಾಜದಲ್ಲಿ ಏನೇ ಮಾಡಿದ್ರು ನಿಮ್ ಕಣ್ ತಪ್ಸಂತೂ ಏನೂ ಮಾಡೋಕ್ಕಾಗಲ್ಲ. ಎಲ್ರಿಗೂ ಗೊತ್ತು. ನಮ್ಮ ಕೆಲಸ ನಾವು ಮಾಡ್ತಾ ಇದ್ದೀವಿ, ಸಿನಿಮಾ ಮಾಡ್ತಾ ಇದ್ದೀವಿ. ಇದು ಒಂದು ಸ್ವಂತ ಒಂದು 7-8 ಜನಗಳ ಸೇರಿ ಆಗಿರ್ಬೇಕಾದ್ರೆ ಪ್ರಶ್ನೆಗಳಿರುತ್ತೆ. ಅವ್ರದ್ದೇನು ವ್ಯವಹಾರ, ಅವ್ರ ಜೊತೆ ನಿಮ್ದೇನು ವ್ಯವಹಾರ, ಈ ಪಿಕ್ಚರಲ್ಲಿ ನೀವೇನು ಮಾಡಿದ್ರಿ, ಆ ಪಿಕ್ಚರಲ್ಲಿ ಏನು ಮಾಡಿದ್ರಿ, it's a process. ಅದನ್ನ ಅರ್ಥ ಮಾಡ್ಕೊಳ್ಳೋಣ, ಅದನ್ನೆಲ್ಲರೂ ಮಾಡ್ಕೊಂಡು ಹೋಗೋಣ ಗೌರವಯುತವಾಗಿ. ಇದರಲ್ಲಿ ಪರ್ಸ್ನಲ್ ಎಲ್ಲ ಇಟ್ಕೋಬಾರ್ದು. ನನಗೆ ಯಾರ ಮೇಲೂ ಪರ್ಸ್ನಲ್ ಇಲ್ಲ.
ಫೈನಲ್
ನನಗೆ ಈವನ್ ನಿಮ್ದೆಲ್ಲ
ಯಾರ್ದು ಪರ್ಸನಲ್ ಇಲ್ಲ ಸರ್.
ಇನ್ವೆಸ್ಟಿಗೇಷನ್ ಪಾರ್ಟ್ಗೆ ಹೋಗಿ ಬರ್ತಾ ಇದ್ದೇನೆ.
ನೋಡಪ್ಪ, ನನಗೆ ಗೊತ್ತಿಲ್ಲ, ನಾನು ಒಂದು ಹೇಳ್ತಾ ಇದ್ದೀನಿ, ನೀನು ಯಾವ ಚಾನಲ್ ಏನೋ ನನಗೆ ಗೊತ್ತಿಲ್ಲ, ಯಾರು ಯಾವ ಚಾನಲ್ ನನಗೆ ಗೊತ್ತಿಲ್ಲ. ಎಲ್ಲರೂ ನನ್ನ ಇವತ್ತು ನಾವೇನು ನಿಂತಿದ್ದೀವಿ ಅದಕ್ಕೆ ಅವರು ಕಾರಣ ಗೌರವಿಸಿದ್ದಾರೆ. ಬಟ್ ಯಾರೋ ಒಬ್ಬರು ಪರ್ಟಿಕ್ಯುಲರ್ ಆಗಿ ಮಾಡ್ತಾ ಇದ್ದಾರೆ, ಅದು ಯಾರು ಅಂತ ಜನಕ್ಕೆ ಗೊತ್ತು, ಅದನ್ನು ಅವ್ರು ಡಿಸೈಡ್ ಮಾಡ್ಕೋತಾರೆ. ತಲೆ ಕೆಡಿಸ್ಕೊಬಿಡಿ. ನಾನು ಹೇಳ್ತಿಲ್ವಾ, ಎಲ್ಲರೂ ಪ್ರೀತಿಯಿಂದನೇ ನೋಡ್ತಾ ಇದ್ದೀರಾ, ಪ್ರತಿ ಹಂತನೂ ಇದು ಮಾಡ್ತಿದ್ದೀರಾ.
ಆಡಿಟರ್ ವಿಷಯ ನಿನ್ನೆ ಆಡಿಟರ್ ಮನೆ ಮೇಲೆ
ಅಲ್ಲಿ ಈಗ ಇನ್ವೆಸ್ಟಿಗೇಷನ್ ಪಾರ್ಟ್ ಬರೋಣ.
ಸಿ
ರೇಡ್ ಆಯ್ತು,
ನಿನ್ನೆ ಆಡಿಟರ್ಗಳ ಮನೆ
ಪ್ಲೀಸ್ ಅಂಡರ್ಸ್ಟ್ಯಾಂಡ್, ಆಡಿಟ್ರು ಮನೆ ಮೇಲೆ ರೇಡ್ ಆಗುತ್ತೆ ಅನ್ನೋದೆಲ್ಲ ಸುಳ್ಳು. ಆಡಿಟ್ರ್ ಆಫೀಸಲ್ಲಿ
DNS auditor office
ಆಡಿಟ್ರಿಗೆ ಏನಾಗಬೇಕು ಅದನ್ನ ಎನ್ಕ್ವೈರಿ ಮಾಡಿದಾರಂತೆ, ನನಗೆ ಗೊತ್ತಿಲ್ಲ. ಎಷ್ಟು ಮೀಟಿಂಗ್ ಬರಲಿಲ್ಲ ಅವೆಲ್ಲ ಸುಳ್ಳು ಹೇಳಬಾರ್ದು, ಅರ್ಥ ಮಾಡ್ಕೊಳ್ಳಿ. ಇಲ್ಲೇ ಇದ್ದೀನಿ, ಎಲ್ಲೋ ಹೋಗ್ಬಿಡ್ತೀನಿ ನಾನು. ಶೂಟಿಂಗ್ ಇದೆ ಅಂತ ಹೇಳಕ್ ಸಾಧ್ಯನಾ? ಇಡೀ ಕರ್ನಾಟಕಕ್ಕೆ ಗೊತ್ತು ನನ್ನ ಶೂಟಿಂಗ್ ಇದೆಯಾ ಇಲ್ವಾ ಅಂತ.
ಈಗ ನೋಟಿಸ್ ಆಗಿದ್ದು 11ನೇ ತಾರೀಕಿಗೆ. ನಾನು ಇವತ್ತೇನ ಇಲ್ಲ ಇದಕ್ಕಿಂತ ಮುಂಚೆ ಕಾಲಾವಕಾಶ ಏನಾದ್ರು ಕೇಳಿದ್ರ ಮಧ್ಯದಲ್ಲಿ ಏನಾದ್ರು ವಿಚಾರಣೆಗೆ ಬರ್ಲಿಕ್ಕೆ ಕಾಲಾವಕಾಶ ಏನಾದ್ರು ಕೇಳಿದ್ರ ಇಲ್ಲ ಇವತ್ತಿನ ಪ್ರೋಸೆಸ್ ಇತ್ತ?
100% ಇವತ್ತಿಗೆ ನೋಟಿಸ್ ಕೊಟ್ಟಿದ್ರು. ನಾನು ಬಂದ್ಮೇಲೆ ಏನಪ್ಪ ಏನು ನನಗೆ 11, 10ನೇ ತಾರೀಕು ನಾನು ಕೇಳಿದೆ. 8, 9 ನನ್ನ ಬರ್ತ್ಡೇ ಇರುತ್ತೆ ಸರ್, ನಾನು ಊರಲ್ಲಿ ಇರಲ್ಲ, ಬರ್ತ್ಡೇ ಸೆಲೆಬ್ರೇಟ್ ಮಾಡಿದೆ.
ಓಕೆ,
10ನೇ ತಾರೀಕು ಕೊಡಿ ಅಂತ ಕೇಳಿದೆ. 11ನೇ ತಾರೀಕು ಬನ್ನಿ ಸರ್ ಅಂತ ಹೇಳಿದ್ರು. 11ನೇ ತಾರೀಕು ಇವತ್ತು ನಾನು ಬಂದಿದ್ದೀನಿ.
ಟ್ಯಾಕ್ಸ್ ವೈಲೇಷನ್
40 ಕೋಟಿ ಕಮಿಷನರ್
40.
ಅಲ್ಲ, ಒಂದ್ ನಿಮಿಷ ಕೇಳಿಸ್ಕೊಳ್ಳಿ. 40 ಕೋಟಿ ಸಾಲ ಏನಕ್ಕೆ ಕೊಡ್ತಾರೆ? ನನಗೆ 40 ಕೋಟಿ ಸಾಲ ಇದೆಯಂತ ಯಾಕೆ ಕೊಡ್ಬೇಕ್ರಿ? ಓಹಾಪೋಹಗಳಿಗೆಲ್ಲ ಯಾಕೆ ಕೊಡ್ಬೇಕು? ಪ್ಲೀಸ್ ಅರ್ಥ ಮಾಡ್ಕೊಳ್ಳಿ. ಜನಕ್ಕೆ ನಾನು ಒಬ್ಬ ರೆಸ್ಪಾನ್ಸಿಬಲ್. ನನಗೆ ನನ್ನ ಪ್ರಕಾರ ಒಂದು 15ರಿಂದ 16 ಲೋನ್ ಇದೆ. 15-16 ಕೋಟಿ ಲೋನ್ ಕೊಡ್ಬೇಕಂದ್ರೆ ನನ್ನ ಇನ್ಕಮ್ ಟ್ಯಾಕ್ಸ್ ಎಷ್ಟಿರಬೇಕು? ಟ್ಯಾಕ್ಸ್ ಕಟ್ಟದೆ ಯಾರಾದ್ರು ಲೋನ್ ಕೊಡ್ತಾರ? ಒಬ್ಬ ಕಾಮನ್ ಮ್ಯಾನ್ ಗೊತ್ತಾಗುತ್ತೆ. ಅದೊಂದು ಪಾಯಿಂಟ್ ಯೋಚನೆ ಮಾಡ್ಲಿ ಸಾಕು, ನಾವು ಟ್ಯಾಕ್ಸ್ ಹೆಂಗ್ ಪೇ ಮಾಡ್ತೀವಿ ಅನ್ನೋದು ಗೊತ್ತಾಗುತ್ತೆ. It's an enquiry. ಇಲ್ದಿರೋ ಹೂವಾಪೋಹಗಳನ್ನ ಮಾಡಬೇಡಿ.
ಈಗ ಇಲ್ಲ ಇಲ್ಲ ಇಲ್ಲ, ಊಹಾಪೋಹ ಅಲ್ಲ, ಲೈಕ್ ನೀವು ಸಾರ್ವಜನಿಕ ವ್ಯಕ್ತಿ ಅನ್ನೋದಕ್ಕೋಸ್ಕರ ಡೈರೆಕ್ಟ್ ಆಗಿ ನಿಮಗೆ ಕೇಳ್ತಾ ಇದ್ದೀವಿ ಅಷ್ಟೇ.
ಒಂದ್ ಹೇಳ್ತಿದೀನಿ ಕೇಳ್ರಿ, ಸಾರ್ವಜನಿಕ ವ್ಯಕ್ತಿ ಅಂದ ತಕ್ಷಣ ಇಷ್ಟ ಬಂದಂಗ ಒಬ್ರು ಮಾತಾಡ್ಕೊಂಡು ತೇಜ ವಜೆ ಮಾಡ್ಕೊಂಡು ನಿಂತ್ಕೊಂಡ್ಬಿಟ್ರೆ ನೋಡ್ಕೊಂಡು ಸುಮ್ನಿರೋರಲ್ಲ
ಅಲ್ಲ ಅಲ್ಲ, ಇಷ್ಟ ಬಂದಾಗೆಲ್ಲ ನಿಮ್ಮ ಹತ್ರನೇ ಕ್ಲಾರಿಫಿಕೇಶನ್, ನಿಮ್ಮ ಹತ್ರನೇ ಕ್ಲಾರಿಫಿಕೇಶನ್ ಕೇಳ್ತಾ ಇರೋದು.
ಅಲ್ಲ ಸರ್, ಕೊನೆಗೂ ಒಂದ್ ಹೇಳಿದ್ವಿ ಸರ್, ಕೊನೆಗೆ ಅಷ್ಟೆಲ್ಲ ಎಕ್ಸ್ಪ್ಲೇನ್ ಮಾಡಿ ಹೇಳಿದ್ವಿ.
ನಾವು. ಜನ ನೋಡ್ತೀವಿ,
ಕೊನೆಗೂ ಆ ಒಂದು ಮಾಧ್ಯಮ ಒಂದು ಮಾಧ್ಯಮ ಒಂದು ಮಾಧ್ಯಮವಾಗಿ ಉಳಿತು, ಹೆಸರು ಮಾತ್ರ ಬರ್ಲಿಲ್ಲ ಬಾಯಲ್ಲಿ.
ಹೆಸರು ಬರೋ ಟೈಮಲ್ಲಿ ಬರುತ್ತೆ ಬಿಡುಕಂದ.
ಅಲ್ಲ ಅಲ್ಲ, ಈಗ ಬಾಯಲ್ಲಿ ಬರ್ಲಿಲ್ವಲ್ಲ ಸರ್.
ಜನ ಕಾಲ್ ಮಾಡ್ಕೊಳ್ಳಿ.